ನಾನೆಂದು ನಿನ್ನವನು. ಶಾಲಿನಿ ಅಮೆರಿಕದಿಂದ ಮರಳಿದ ಬಳಿಕ ಅವಳ ಗೆಳತಿ ವಿನುತಾ ಸಂತಸ ಪಡುವ ಬದಲು ಸದಾ ಮನದಲ್ಲೇ ಕೊರಗುವಂತಾಗಲು ಕಾರಣವಾದರೂ ಏನು? ಹಲೋ ವಿನು, ಹೇಗಿದ್ದಿ? ನಾನು ಕಣೆ ಶಾಲಿ ಮಾತನಾಡ್ತಿದ್ದೀನಿ, ನಿನ್ನ ಪ್ರಾಣಸಖಿ ಎಂದು ಶಾಲಿನಿ ಅತಿ ಉತ್ಸಾಹದಲ್ಲಿ ಬಡಬಡ ಮಾತನಾಡಿದಳು. ಇದನ್ನು ಕೇಳಿಸಿಕೊಂಡ ವಿನುತಳಿಗೆ ಅರ್ಥ ಮಾಡಿಕೊಳ್ಳಲು ಎರಡು ನಿಮಿಷ ಬೇಕಾಯಿತು. ತಕ್ಷಣ ಅವಳ ನೆನಪಿನ ಶಕ್ತಿ ಜಾಗೃತಗೊಂಡು ಫೋನ್ ಮಾಡಿದವಳ್ಯಾರೆಂದು ಗುರುತಿಸಿದಳು. ಅರೇ ಶಾಲಿ, ನೀನಾ? ಇದೇನು ದಿಢೀರಂತ ಇಷ್ಟು ವರ್ಷಗಳ ಬಳಿಕ? ನೀನು ಆ ದಿನೇಶನ್ನ ಮದುವೆಯಾಗಿ ಅಮೆರಿಕಾಗೆ ಹಾರಿದವಳು ಅಂತೂ ನೆನಪಿಸಿಕೊಂಡು ಆಕಸ್ಮಿಕವಾಗಿ ಈಗ ಕಾಲ್ ಮಾಡಿದ್ದಿ. ನೀನು ಮೈಸೂರಿಗೆ ಬರ್ತಿದ್ದೀಯೇನೆ? ವಿನುತಾ ತನ್ನ ಮನದ ಗಾಬರಿ ಮರೆಮಾಚುತ್ತಾ ಕೇಳಿದಳು. ಅಯ್ಯೋ, ಇದೇನೇ ಇಷ್ಟೊಂದು ಪ್ರಶ್ನೆಗಳ ಮಳೆ ಸುರಿಸ್ತಿದ್ದಿ? ಇರು ಇರು, ಒಂದೊಂದಾಗಿ ಹೇಳ್ತೇನೆ. ಈಗಷ್ಟೇ ನಿನ್ನ ಜೊತೆ ಮಾತು ಶುರು ಮಾಡಿದ್ದೀನಿ. ಶಾಲಿನಿ ತನ್ನ ಅಭ್ಯಾಸ ಬಲದಂತೆ ಪಕಪಕ ನಗುತ್ತಾ ಉತ್ತರಿಸಿದಳು. ಅದೆಲ್ಲ ಆಮೇಲಾಗಲಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರಿಸು. ನನ್ನ ಆ ಹಳೆಯ ಪ್ರಿಯತಮ ಇದ್ದಾನಲ್ಲ ನವೀನ್, ಅವನ ಬಗ್ಗೆ ಏನಾದರೂ ಸುದ್ದಿ ಗೊತ್ತೇನೆ? ಬಹುಶಃ ನನ್ನ ಥರ ಅವನೂ ಸಹ ನಮ್ಮ ಗತಕಾಲದ ಪ್ರೇಮ ಕಾದಂಬರಿಯ ಕೆಲವು ಪುಟಗಳನ್ನು ಇಟ್ಟುಕೊಂಡಿರಬಹುದೇ ಎಂದಿನ ತನ್ನ ಕಾವ್ಯದಾಟಿಯಲ್ಲಿ ಕೇಳಿದಳು ಶಾಲಿನಿ. ಇತ್ತ ಕೇಳುತ್ತಿದ್ದ ವಿನುತಳ ಕೈಯಿಂದ ಫೋನ್ ಜಾರುವುದರಲ್ಲಿತ್ತು. ಅವಳು ಹೇಗೆ ಹೇಳಬಲ್ಲಳು ಶಾಲಿನಿಯ ಮಾಜಿ ಪ್ರಿಯಕರನೇ ಈಗ ತನ್ನ ಹಾಲಿ ಪ್ರಿಯತಮನೆಂದು? ಯಾವ ಪ್ರೇಮ ಕಾದಂಬರಿಯ ಪುಟಗಳ ಕುರಿತು ಶಾಲಿನಿ ಹೇಳುತ್ತಿದ್ದಳೋ ಅದೇ ಪುಟಗಳು ಇದೀಗ ಅವಳ ಬಾಳ ಡೈರಿಯ ನಿತ್ಯ ನೂತನ ಪುಟಗಳಾಗಿವೆ. ಹಿಂದೆ ಶಾಲಿನಿಗೆ ಪ್ರಿಯನಾದವನು ಈಗ ಅವಳ ಪ್ರಿಯ ಗಂಡನಾಗಿದ್ದ. ವಿನುತಳಿಗೆ ಯಾವ ಉತ್ತರ ಹೊಳೆಯಲಿಲ್ಲವಾಗಿ ಬೇಕೆಂದೇ ಹಲೋ ಹಲೋ ಎನ್ನುತ್ತಾ ನೆಟ್ವರ್ಕ್ ಸರಿಯಿಲ್ಲವೆಂಬಂತೆ ವರ್ತಿಸಿದಳು. ಅತ್ತ ಲೈನ್ ಕಟ್ ಮಾಡಿದವಳು ಇತ್ತ ತಕ್ಷಣ ತನ್ನ ಫೋನ್ ಸ್ವಿಚ್ ಆಫ್ ಮಾಡಿದಳು ವಿನುತಾ. ಸದ್ಯಕ್ಕಂತೂ ಅವಳು ಶಾಲಿನಿ ಯಾವ ಪ್ರಶ್ನೆಗೂ ಉತ್ತರಿಸುವ ಸ್ಥಿತಿಯಲ್ಲಿರಲಿಲ್ಲ. ಅವಳು ಬೆಡ್ರೂಮ್ಗೆ ಬಂದು ಬುಡಕಡಿದ ಬಾಳೆಯ ಮರದಂತೆ ಹಾಸಿಗೆ ಮೇಲೆ ಬಿದ್ದಳು. ಅವಳಿಗೆ ಕಾಲೇಜಿನ ಜೀವನದ ಪ್ರತಿಯೊಂದು ಘಟನೆಗಳು ಸುರುಳಿ ಸುರುಳಿಯಾಗಿ ಬಿಚ್ಚಿಕೊಂಡವು. ಡಿಗ್ರಿ ಓದುತ್ತಿದ್ದಾಗ ಶಾಲಿನಿ, ವಿನುತಾ, ನವೀನ್ ಎಲ್ಲರೂ ಸಹಪಾಠಿಗಳು. ಶಾಲಿನಿ ನವೀನ್ ಪ್ರೇಮಿಗಳು. ಅವರು ಅಂತಿಮ ವರ್ಷಕ್ಕೆ ಬರುವ ಹೊತ್ತಿಗೆ ಇವರಿಬ್ಬರ ಮದುವೆ ಸಾಧ್ಯವಿಲ್ಲವೆಂದು ಶಾಲಿನಿ ಮನೆಯವರು ಪಟ್ಟು ಹಿಡಿದಿದ್ದರು. ಅದೇನಾಯಿತೋ ಏನೋ, ಹಲವು ತಿಂಗಳ ನಂತರ ಶಾಲಿನಿ ಮನೆಯವರು ಅವಳನ್ನು ಅಮೆರಿಕದ ಕೆಲಸದಲ್ಲಿದ್ದ ಶ್ರೀಮಂತವರ ದಿನೇಶನೊಡನೆ ಮದುವೆಯಾಗಲು ಒಪ್ಪಿಸಿದ್ದರು. ಶಾಲಿನಿ ಈ ವಿವರ ತಿಳಿಸಿದಾಗ ವಿನುತಳೆ ಅವಳನ್ನು ಸಮಾಧಾನಪಡಿಸಿದ್ದಳು. ಆದರೆ ಶಾಲಿ, ನೀನು ಆ ನವೀನ್ನನ್ನು ಹೀಗೆ ಒಂದೇ ಸಲ ನಡುನೀರಿನಲ್ಲಿ ಕೈಬಿಡುವುದು ಸರಿಯೇ? ಅವನಿಗಂತೂ ನಿನ್ನ ಮೇಲೆ ಅಖಂಡ ಭರವಸೆ ಇದೆ. ನಿನ್ನನ್ನು ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೇಮಿಸುತ್ತಾನೆ. ಅವನು ಖಂಡಿತ ಹೃದಯ ಕಳೆದುಕೊಂಡ ಭಗ್ನ ಪ್ರೇಮಿಯಾಗಿ ಹುಚ್ಚನಾಗುತ್ತಾನೆ. ಅವನು ಅದಕ್ಕೂ ಮಿಗಿಲಾಗಿ ತನಗೆ ಏನಾದರೂ ಮಾಡಿಕೊಂಡು ಬಿಟ್ಟರೆ ಎಂದು ನನಗೆ ಬಹಳ ಹೆದರಿಕೆ. ವಿನುತಾ ಅಂತೂ ತನಗೆ ಗೊತ್ತಿದ್ದನ್ನೆಲ್ಲ ಹೇಳಿದ್ದಳು. ಅವರಿಬ್ಬರ ಪ್ರೇಮ ಪ್ರೀತಿಗೆ ಇವಳು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಳು. ಅಯ್ಯೋ ಬಿಡೆ, ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿರ್ಬೇಕಣೆ. ದಿನೇಶ್ ನನಗೆ ವಿದೇಶದಲ್ಲಿ ಕೊಡಿಸಬಹುದಾದ ಸುಖ ಸೌಲಭ್ಯಗಳನ್ನು ಈ ನಿರುದ್ಯೋಗಿ ನವೀನ್ ಈ ದೇಶದಲ್ಲಿ ಏನು ಮಹಾ ಕೊಡಿಸಬಲ್ಲ?
ದಿನೇಶ್ ಅಮೆರಿಕದ ಅತಿದೊಡ್ಡ ಖಾಸಗಿ ಫ್ಲೈಟ್ ಸರ್ವಿಸ್ನಲ್ಲಿ ಸೀನಿಯರ್ ಪೈಲಟ್. ಅಂಥ ಸೊಗಸಾದ ಶ್ರೀಮಂತ ದೇಶದಲ್ಲಿ ಸ್ವಂತ ಬಂಗಲೆ, ಕಾರು, ಬೇಕಾದ ಶ್ರೀಮಂತಿಕೆ ಯಾರಿಗುಂಟು ಯಾರಿಗಿಲ್ಲ. ಬೇಕಾದಂತೆ ಫಾರಿನ್ ಟೂರ್ಗೆ ಹೋಗಬಹುದು. ಇವೆಲ್ಲವನ್ನೂ ಆ ನವೀನ್ ಕೊಡಿಸಲು ಸಾಧ್ಯವೇ? ನಿರುದ್ಯೋಗಿಯಾಗಿರುವ ಅವನು ಸೆಟಲ್ ಆಗಲು ಇನ್ನೆಷ್ಟು ಕಾಲ ಬೇಕೋ ಏನೋ. ಅಷ್ಟು ಹೊತ್ತಿಗೆ ನನ್ನ ಯೌವನ ಉಳಿದಿರುತ್ತದೆಯೇ? ಗಾಳಿ ಬಂದಾಗ ತೂರಿಕೊಳ್ಳಬೇಕು ಕಣೆ ಎಂದು ಇವಳಿಗೆ ಬುದ್ಧಿವಾದ ಹೇಳಿದ್ದಳು. ನೋಡು ಶಾಲಿ, ನಿನಗೇನು ಬೇಕೋ ಮಾಡಿಕೋ, ಆದರೆ ನಮ್ಮ ಫೈನಲ್ಸ್ ಮುಗಿಯುವವರೆಗೂ ಈ ವಿಷಯವನ್ನು ಖಂಡಿತ ನವೀನನಿಗೆ ತಿಳಿಸಬೇಡ. ಅನ್ಯಾಯವಾಗಿ ಅವನ ಮನಸ್ಸು ಕೆಡಿಸಿಕೊಂಡು ಪರೀಕ್ಷೆಯಲ್ಲಿ ಗೋತ ಹೊಡೆದಾನು. ಅವನ ಭವಿಷ್ಯ ಹಾಳು ಮಾಡುವ ಹಕ್ಕು ನಿನಗಿಲ್ಲ ಕಣೆ. ಆಯಿತು ಬಿಡೆ, ನನ್ನ ಫ್ರೆಂಡ್ ನೀನಿಷ್ಟು ಕೇಳಿಸಿಕೊಂಡ ಮೇಲೆ ನಾನೇಕೆ ಹಾಗೆ ಮಾಡಲಿ? ಅದು ಸರಿ, ನೀನೇಕೆ ಆ ಪ್ರಾಣಿ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸುತ್ತಿದ್ದೀಯಾ? ಅವಳತ್ತ ಕಾರುಣ ನೋಟ ಬೀರುತ್ತಾ ಅಟ್ಟಹಾಸದಿಂದ ಕಾಲಪ್ಪಳಿಸಿಕೊಂಡು ಹೊರಟಿದ್ದಳು ಶಾಲಿನಿ. ಅಂತೂ ಇಂತೂ ಅಂತಿಮ ಪರೀಕ್ಷೆ ಮುಗಿದು ನವೀನ್ ಉತ್ತಮ ಅಂಕಗಳೊಂದಿಗೆ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದ. ಇವರಿಬ್ಬರು ಸೆಕೆಂಡ್ ಕ್ಲಾಸ್ ಪಡೆದಿದ್ದರು. ಆಗ ಶಾಲಿನಿ ಇವರಿಬ್ಬರಿಗೂ ಹೋಟೆಲ್ನಲ್ಲಿ ಟ್ರೀಟ್ ಕೊಡಿಸಲು ಕರೆಸಿ ಹೊರಡುವಾಗ, ಇದು ನನ್ನ ಎಂಗೇಜ್ಮೆಂಟ್ ಟ್ರೀಟ್, ತಾನು ಮುಂದಿನ ತಿಂಗಳು ದಿನೇಶ್ನನ್ನು ಮದುವೆಯಾಗಿ ಅಮೆರಿಕಾಗೆ ಹೋಗುತ್ತಿದ್ದೇನೆಂದು ತಿಳಿಸಿದಳು. ವಿನುತಾ ಅಂತೂ ನವೀನ್ ಇದನ್ನು ಹೇಗೆ ತೆಗೆದುಕೊಳ್ಳುತ್ತಾನೆ ಎಂದು ಅವನನ್ನೇ ವಿವೇಕಿಯಿಂದ ನೋಡುತ್ತಿದ್ದಳು. ಅವನು ನಿಶ್ಚೇತನಾಗಿ ಬಿಳಿಚಿಕೊಂಡು ಕೇಳಿಸಿಕೊಳ್ಳುತ್ತಿದ್ದ. ಅವರಿಬ್ಬರನ್ನು ಅದೇ ಸಮಾಧಿ ಸ್ಥಿತಿಯಲ್ಲಿ ಬಿಟ್ಟು ಶಾಲಿನಿ ಯಾವಾಗ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳೋ ಇಬ್ಬರಿಗೂ ತಿಳಿಯಲಿಲ್ಲ. ವಿನುತಾ ತಾನೇ ಅದನ್ನು ಮೊದಲು ಗಮನಿಸಿದಳು. ಅಂತೂ ಇಂತೂ ಹೇಗೋ ವಿನುತಾ ಅವನನ್ನು ಅಲ್ಲಿಂದ ಹೊರಡಿಸಿಕೊಂಡು ರೂಮ್ ತಲುಪಿಸಿದ್ದಳು. ಹೇಳಿದಂತೆಯೇ ಒಂದೇ ತಿಂಗಳು ಕಳೆಯುವಷ್ಟರಲ್ಲಿ ಶಾಲಿನಿ ದಿನೇಶ್ರ ಮದುವೆಯಾಗಿ ಅವಳು ಅಮೆರಿಕಾಗೆ ಹಾರಿದ್ದಾಗಿತ್ತು. ತನ್ನ ಪ್ರೇಮ ಕಾದಂಬರಿಯ ಪುಟಗಳನ್ನು ನಿರ್ದಾಕ್ಷಿಣ್ಯವಾಗಿ ಕಿತ್ತು ಬಿಸಾಡಿದ್ದಳು. ಪಾಪ, ಇವಳನ್ನೇ ಸ್ಮರಿಸುತ್ತಾ ಹುಚ್ಚನಾಗುವಂತೆ ನವೀನನ್ನು ನಡುನೀರಿನಲ್ಲಿ ಕೈಬಿಟ್ಟಿದ್ದಳು. ಅವನನ್ನು ವಿನುತಾ ಸಂಭಾಳಿಸಿಕೊಂಡಿದ್ದಲ್ಲದೆ ಶಾಲಿನಿಯ ನೆನಪಿನಿಂದ ಹೊರಬಂದು ಅವನು ಮತ್ತೆ ಸಾಮಾನ್ಯವಾಗಿ ಎಲ್ಲರಂತೆ ಕೆಲಸ ಹುಡುಕಿ ತನ್ನ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಬೆನ್ನೆಲುಬಾಗಿ ನಿಂತಳು. ಕೆಲಸಕ್ಕೆ ಸೇರಿ ಇನ್ನು ಹಂತ ಹಂತವಾಗಿ ಮೇಲೇರಿ ತಾನೂ ಶ್ರೀಮಂತಿಕೆ ಮೆಟ್ಟಿಲೇರಬಲ್ಲೆ ಎಂದು ನಿರೂಪಿಸಲೆಂಬಂತೆ ಅವನು ಉನ್ನತ ವ್ಯಾಸಂಗ ಮುಂದುವರಿಸಿ ಪಿ ಎಚ್ ಡಿ ಸಹ ಮಾಡಿಕೊಂಡ. ಹೆಸರಾಂತ ಖಾಸಗಿ ಕಾಲೇಜೊಂದರಲ್ಲಿ ಸಮಾಜಶಾಸ್ತ್ರದ ವಿಭಾಗದ ಮುಖ್ಯಸ್ಥನಾಗಿ ಸೇರಿ ಉನ್ನತ ವರ್ಗದಲ್ಲಿ ಗುರುತಿಸಿಕೊಂಡ. ಅವನ ಆದಾಯ ಈಗ ಶಾಲಿನಿ ಕಡೆಗಣಿಸುವಂತಿರಲಿಲ್ಲ. ತನ್ನೆಲ್ಲ ಇಂದಿನ ಶ್ರೇಯಸ್ಸಿಗೆ ಕಾರಣಕರ್ತಳಾದ ಸಹಪಾಠಿ ವಿನುತಳಿಗೆ ಅತ್ಯಂತ ಕೃತಜ್ಞನಾದ ನವೀನ್ ಅವಳನ್ನು ಮದುವೆಯಾಗುವನೆಂದು ಪ್ರಪೋಸ್ ಮಾಡಿದಾಗ ಅವಳು ಹೇಗೆ ತಾನೇ ಬೇಡವೆಂದಾಳು. ಇಬ್ಬರು ಮನೆಯವರ ಒಪ್ಪಿಗೆ ಆಶೀರ್ವಾದದೊಂದಿಗೆ ಅವರ ವಿವಾಹ ವೈಭವವಾಗಿ ನಡೆದಿತ್ತು. ಅವರಿಬ್ಬರ ನಡುವೆ ಈಗ ಬಿಡಿಸಲಾರದ ಒಲವಿನ ಬಾಂಧವ್ಯ ಬೆಳೆದಿತ್ತು. ಅದು ಧರ್ಮಸಮ್ಮತವಾಗಿ. ಅಷ್ಟರಲ್ಲಿ ಲ್ಯಾಂಡ್ಲೈನ್ ರಿಂಗ್ ಆದಾಗ ಅವಳು ದಡಬಡಿಸುತ್ತಾ ಫೋನ್ ರಿಸೀವ್ ಮಾಡಿದಳು. ಅರೆ, ಏನಾಯ್ತು ವಿನು, ನಿನ್ನ ಆರೋಗ್ಯ ಸರಿ ಇಲ್ಲವೇ? ಎರಡು ಸಲ ಮೊಬೈಲ್ಗೆ ಕರೆ ಮಾಡಿದೆ, ಈಗ ಇಲ್ಲಿಗೆ ಮಾಡಿದೆ, ಹುಷಾರಾಗಿದ್ದಿ ತಾನೇ? ಪ್ರೀತಿಯಿಂದ ಕೇಳಿದ ನವೀನ್. ಗಂಡನ ಮಾತಿನಲ್ಲಿದ್ದ ಕಳಕಳಿ ಅವಳ ಹೃದಯ ಮುಟ್ಟಿತು. ಓ, ಮೊಬೈಲ್ ಸ್ವಿಚ್ ಆಫ್ ಬಂತೆ, ನಾನು ಗಮನಿಸಿಕೊಳ್ಳದೆ ಚಾರ್ಜ್ ಖಾಲಿಯಾಗಿರಬೇಕು, ಹಾಗೆ ಮಲಗಿಬಿಟ್ಟಿದ್ದೆ. ವಿನುತಾ ಏನೋ ಸಮಜಾಯಿಸಿ ನೀಡಿದಳು. ವಿನು, ಕೇಳಿಲ್ಲಿ, ನಾನು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಒಂದು ಸೆಮಿನಾರ್ಗಾಗಿ ಮುಂಬೈಗೆ ಹೊರಡಬೇಕಿದೆ.
ನಮ್ಮ ಡಿಪಾರ್ಟ್ಮೆಂಟ್ ಡ್ರೈವರ್ ಮನೆಗೆ ಬರುತ್ತಾನೆ. ಹಾಗೆ ಎರಡು ಮೂರು ದಿನಗಳಿಗಾಗುವಷ್ಟು ಬಟ್ಟೆ ಬರಿ ಪ್ಯಾಕ್ ಮಾಡಿಬಿಡು ಪ್ಲೀಸ್. ಸಂಜೆ ಮನೆಗೆ ಬರಲಾಗುತ್ತಿಲ್ಲ, ಒಂದು ಅರ್ಜೆಂಟ್ ಮೀಟಿಂಗ್ ಇದೆ ಪ್ಲೀಸ್ ಎಂದು ಹೇಳಿದ. ಹೀಗೆ ಯಾವಾಗಲಾದರೂ ನವೀನ್ ಟೂರ್ಗೆ ಹೊರಡುವುದಿತ್ತು. ಪ್ರತಿ ಸಲ ಗಂಡನನ್ನು ಕಳಿಸಿಕೊಡುವಾಗ ಮನಸ್ಸು ಭಾರವಾಗುತ್ತಿತ್ತು. ಆದರೆ ಈ ಬಾರಿ ತುಸು ನಿರಾಳವಾಗಿಯೇ ಪ್ಯಾಕಿಂಗ್ ಆರಂಭಿಸಿದಳು. ಏಕೆಂದರೆ ಈ ಸಂದಿಗ್ಧ ಸಮಯದಲ್ಲಿ ಅವಳಿಗೆ ತುಸು ಏಕಾಂತ ಬಯಸಿದಳು. ಶಾಲಿನಿ ಹೇಳಿದ ಕಗ್ಗಂಟಾದ ವಿಷಯ ಎಲ್ಲಿಗೆ ಮುಂದುವರಿಯಲಿದೆ ಎಂದು ಅದನ್ನು ಬಿಡಿಸಲು ಸಮಯಾವಕಾಶಕ್ಕಾಗಿ ಕಾಯತೊಡಗಿದಳು. ಅವಳೇನಾದರೂ ಇಲ್ಲಿಗೆ ಮನೆ ನೋಡಲೆಂದೇ ಮೈಸೂರಿಗೆ ಬಂದು ಬಿಟ್ಟರೆ, ತನ್ನ ಪತಿ ಮಕ್ಕಳನ್ನು ಪರಿಚಯಿಸಬೇಕಾಗಿ ಬಂದರೆ ಶಾಲಿನಿಗೆ ಏನು ಹೇಳಿ ಸಮಾಧಾನಪಡಿಸಲಿ? ನವೀನನ್ನು ಮದುವೆಯಾಗಿ ನಾನು ತಪ್ಪು ಮಾಡಿದನೇ ಎಂದು ಯೋಚಿಸತೊಡಗಿದಳು. ಅಂತೂ ಪ್ಯಾಕಿಂಗ್ ಮುಗಿಸಿ ಡ್ರೈವರ್ ಕೈಲಿ ಸಾಹೇಬರಿಗೆ ತಲುಪಿಸುವಂತೆ ಒಂದಿಷ್ಟು ತಿಂಡಿ ಹಣ್ಣು ಹಂಪಲು ಸಹ ಕೊಟ್ಟು ಕಳುಹಿಸಿದಳು. ಅವಳ ಮನದಲ್ಲಿದ್ದ ಗಾಬರಿಯೇ ನಿಜವಾಯಿತು ಎಂಬಂತೆ ಮಾರನೇ ಮಧ್ಯಾಹ್ನ ಶಾಲಿನಿ ಮತ್ತೆ ಫೋನ್ ಮಾಡಿದಳು. ಅವಳ ಪ್ರಶ್ನೆಗಳಿಗೆ ಸೂಕ್ತವಾಗಿ ಉತ್ತರಿಸಲು ವಿನುತಾ ಈಗ ಸಿದ್ಧಳಾಗಿದ್ದಳು. ಅಲ್ಲ ವಿನು, ನೀನೆಂಥ ಕಿಲಾಡಿ ನೋಡೆ. ನಾನು ತಟ್ಟೆ ಮುಚ್ಚರಿಸಿ ಹೊರಗೆ ಹೋಗಿದ್ದರೆ ನೀನು ಅದರಲ್ಲಿದ್ದುದನ್ನು ಬಳಿದು ಬಾಯಿಗೆ ಹಾಕಿಕೊಳ್ಳುವುದೇ? ಈಗ ತಾನೇ ನವೀನ ಫೇಸ್ಬುಕ್ ನೋಡುತ್ತಿದ್ದಾಗ ನೀನೇ ಅವನ ಹೆಂಡತಿ ಅಂತ ಗೊತ್ತಾಯಿತು. ನಿನ್ನ ಮನದಲ್ಲಿ ಎಷ್ಟು ಗಿಲ್ಟಿ ನೋಡು. ನಿನ್ನೆ ಅದರ ಬಗ್ಗೆ ಸ್ವಲ್ಪವೂ ಕೂಡ ಸುಳಿವು ಕೊಡಲಿಲ್ಲ. ಮಹಾ ಛತ್ರಿ ಕಣೆ ನೀನು. ನಾನು ಛತ್ರಿನೂ ಅಲ್ಲ, ಕಿಲಾಡಿನೂ ಅಲ್ಲ. ನಿನ್ನ ತಟ್ಟೆಯಲ್ಲಿದ್ದುದನ್ನು ಕಿತ್ತುಕೊಳ್ಳುವ ಬುದ್ಧಿ ನನಗಿರಲಿಲ್ಲ. ಯಾವುದನ್ನು ನೀನು ಹೊಸಕಿ ಹೀನಾಯ ಎಂದು ಎಸೆದಿದ್ದೋ ಆ ಹೂವು ಬಾಡಿ ಹೋಗುವುದರಲ್ಲಿತ್ತು. ಅದಕ್ಕೆ ಮರುಜೀವ ನೀಡಿ ಮಾಲೆ ಮಾಡಿ ಧರಿಸಿದ್ದೇನೆ ಅಷ್ಟೇ. ಈಗ ಅದರ ಫಲ ನನ್ನ ಮಡಲಿಗೆ ಬಿದ್ದಿದೆ. ಇರಲಿ, ಆ ವಿಷಯ ಬಿಡು. ನಿನ್ನ ಜೀವನ ಈಗ ಹೇಗೆ ನಡೆಯುತ್ತಿದೆ? ನೀನು ಅಮೆರಿಕದಿಂದ ಯಾವಾಗ ಇಲ್ಲಿಗೆ ಬಂದೆ? ಮೈಸೂರಿಗೆ ಬರ್ತಿದ್ದೀಯಾ? ಒಬ್ಬಳೇ ಬಂದಿದ್ದೀಯಾ ಅಥವಾ ದಿನೇಶ್ ಸಹ ಬಂದಿದ್ದಾರಾ? ಒಬ್ಬಳೇ ಬಂದಿದ್ದೀನಿ. ಮೈಸೂರಿನ ತವರಿಗೆ ಶಾಶ್ವತವಾಗಿ ಬರುತ್ತಿದ್ದೀನಿ. ನಮ್ಮ ವಿಚ್ಛೇದನ ಆಗಿ ಹೋಯಿತು. ಅದು ಹೇಗೆ? ದಿನೇಶ್ನ ಸಂಬಂಧ ನಿನ್ನ ಲೆಕ್ಕದಲ್ಲಿ ಪರ್ಫೆಕ್ಟ್ ಆಗಿತ್ತಲ್ಲ. ಅದೆಲ್ಲ ಹೇಳಲಿಕ್ಕೆ ಚೆನ್ನ ಅಷ್ಟೇ. ದೂರದ ಬೆಟ್ಟ ನೋಡಲು ನುಣ್ಣಿಗೆ ಎನ್ನುವುದನ್ನು ಮರೆಯಬಾರದು. ದಿನೇಶ್ ಸಹ ಹೊರಗಿನಿಂದ ಭಾರಿ ಮಾಡ್ರನ್ ವ್ಯಕ್ತಿ. ದಿನೇಶ್ ಸಹ ಹೊರಗಿನಿಂದ ಭಾರಿ ಮಾಡ್ರನ್ ವ್ಯಕ್ತಿ. ಆದರೆ ಒಳಗೆ ಮಾತ್ರ ಟಿಪಿಕಲ್ ಇಂಡಿಯನ್ ಹಸ್ಬೆಂಡ್. ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ಅವರಿವರ ಜೊತೆ ಮಾತನಾಡಬೇಡ, ಬೇಕು ಬೇಡಗಳ ದೊಡ್ಡ ಲೀಸ್ಟ್ ಫಾಲೋ ಮಾಡಿಸುತ್ತಾನೆ. ಇದನ್ನೆಲ್ಲ ಹೆಣಗಿ ಹೆಣಗಿ ನನಗೆ ರೋಸಿ ಹೋಯಿತು. ಪಾರ್ಟಿಯ ನೆಪದಲ್ಲಿ ಹೊರಗೆ ಕುಣಿಯುವುದು, ಸುತ್ತಾಡುವುದು, ಕಂಡವಳ ಜೊತೆ ಸರಸಾಡುವುದು. ನಾನು ಸೋಷಿಯಲ್ ಆಗಿ ಯಾರ ಜೊತೆಯಲ್ಲಾದರೂ ಮಾತನಾಡಿದರೆ ಇವನಿಗೆ ಮೈಯೆಲ್ಲ ಉರಿ ಉರಿ. ನಾನು ಮಾತ್ರ ಗರತಿ ಗಂಗಮ್ಮನಂತೆ ಸದಾ ಮನೆಯಲ್ಲೇ ಇವನ ಹಾದಿ ಕಾಯುತ್ತಾ ಬಿದ್ದಿರಬೇಕು. ನನಗೂ ಸಾಕಾಗಿ ಸಿಕ್ಕಾಪಟ್ಟೆ ಜಗಳ ಆಡಿದೆ. ಇದು ಹೆಚ್ಚು ದಿನ ನಡೆಯಲ್ಲ ಅಂತ ಕೊನೆಗೆ ಒಪ್ಪಿಗೆಯಿಂದ ನಾವು ಡೈವರ್ಸ್ ಪಡೆದೆವು. ಇನ್ನು ಶಾಶ್ವತವಾಗಿ ಮೈಸೂರಿನಲ್ಲಿ ಠಿಕಾಣಿ ಹೂಡುವುದೇ? ಛೇ ಛೇ, ಈ ಮಹಾತಾಯಿ ಮೈಸೂರಿಗೆ ಬಂದಿಳಿದ ಮೇಲೆ ನವೀನನ್ನು ಭೇಟಿಯಾಗದೇ ಇರಲಾರಳು. ಇವರಿಬ್ಬರ ಹಳೆಯ ರೊಮ್ಯಾನ್ಸ್ ಮತ್ತೆ ಚಿಗುರಿಕೊಂಡರೆ ಕಷ್ಟ.
ಯಾರೂ ತಮ್ಮ ಮೊದಲ ಪ್ರೇಮವನ್ನು ಮನಸ್ಸಿನ ಆಳದಿಂದ ಕಿತ್ತು ಹಾಕುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ಹೋದರೆ ನಾನು ಏನು ಮಾಡುವುದು? ಇದೇ ಯೋಚನೆಯಲ್ಲಿ ಅವಳು ಬಸವಳಿದಳು. ವಿನುತಳ ಮನದಲ್ಲಿ ಸಂದೇಹದ ಕಾರ್ಮೋಡ ಕವಿಯತೊಡಗಿತು. ಅವಳ ಸಂದೇಹ ನಿಜವಾಯಿತು ಎಂಬಂತೆ ಅವಳ ಫೇಸ್ಬುಕ್ ಫಾಲೋ ಮಾಡುತ್ತಿದ್ದಾಗ ನೋಡಿದಳು. Naveen becomes friend of Shalini. ಓ, Naveen ಇದನ್ನು ನನಗೆ ಹೇಳಲೇ ಇಲ್ವಲ್ಲ. ಬಹುಶಃ ಶಾಲಿನಿ ಇವರನ್ನು ಭೇಟಿಯಾಗಿರಲೂಬಹುದು. ವಿನುತಳ ಮನದಲ್ಲಿ ಸಂದೇಹದ ನಾಗ ಹೆಡೆಯಾಡಿತು. ತನ್ನ ಈ ಮನದಾಳದ ತಳಮಳವನ್ನು ಅವಳು ಯಾರೊಂದಿಗೂ ಹಂಚಿಕೊಳ್ಳಲಾರಳು. ಅವಳ ಅಂತರಾಳದ ಭಾವ ನಡತೆಯಲ್ಲಿ ಕಾಣತೊಡಗಿತು. ಹೀಗಾಗಿ ಅವಳ ವ್ಯವಹಾರವೆಲ್ಲವೂ ಒರಟೊರಟಾಯಿತು. ನವೀನ್ ಎಂದಿನಂತೆ ಅವಳ ಜೊತೆ ಸಹಜವಾಗಿ ವರ್ತಿಸುತ್ತಾ ನಗಿಸಲು ಯತ್ನಿಸಿದರೂ ಅವಳು ಪ್ರತಿಕ್ರಿಯೆ ತೋರುತ್ತಿರಲಿಲ್ಲ. ನಿನಗೆ ಗೊತ್ತಾ ವಿನು, ಶಾಲಿನಿ ಈಗ ಮೈಸೂರಿಗೆ ಬಂದು ಬಿಟ್ಟಿದ್ದಾಳಂತೆ. ನವೀನ್ ಶಾಕಿಂಗ್ ನ್ಯೂಸ್ ಎಂಬಂತೆ ಹೇಳತೊಡಗಿದ. ಹ್ಞೂ, ಮೊನ್ನೆ ಎರಡು ದಿನಗಳ ಹಿಂದೆ ಅವಳು ನನಗೆ ಫೋನ್ ಮಾಡಿದ್ದಳು. ಆದರೆ ನಿಮಗ್ಯಾರು ಹೇಳಿದರು? ವಿನುತ ಅವನ ಕಂಗಳನ್ನೇ ದಿಟ್ಟಿಸುತ್ತಾ ಕೇಳಿದಳು. ಅವನ ಕಂಗಳಲ್ಲಿ ಯಾವುದೇ ಕಪಟತನ ಇರಲಿಲ್ಲ. ಬದಲಿಗೆ ಅವನ ಕಂಗಳಲ್ಲಿ ಎಂದಿನ ವಿಶ್ವಾಸದ ಕಾಂತಿ ಇತ್ತು. ಇವತ್ತು ಅಚಾನಕ್ಕಾಗಿ ಅವಳೇ ನನಗೆ ಫೋನ್ ಮಾಡಿದ್ದಳು. ಇದೇನು ಲೋಕಲ್ನಲ್ಲಿ ಇವಳ ಧ್ವನಿ ಕೇಳಿಸುತ್ತಿದೆಯಲ್ಲ ಅಂತ ಆಶ್ಚರ್ಯವಾಯಿತು. ತನಗೆ ಟೈಮ್ ಪಾಸ್ಗಾಗಿ ಎಲ್ಲಾದರೂ ಕೆಲಸ ಕೊಡಿಸು ಎಂದು ಸಹಾಯಕ್ಕಾಗಿ ಫೋನ್ ಮಾಡಿದ್ದಳು. ಮತ್ತೆ ನೀನೇನು ಹೇಳಿದೆ? ನೋಡೋಣ, ಪರಿಚಿತರಿಗೆ ಹೇಳಿ ಟ್ರೈ ಮಾಡ್ತೀನಿ ಅಂದೆ. ಅಂತ ಕೊಳಕು ಕೆಸರಿನಲ್ಲಿ ಮತ್ತೆ ಸಿಲುಕಿಕೊಳ್ಳುವ ಕಷ್ಟ ನಿನಗೇಕೆ? ಅವಳ ಧ್ವನಿ ತುಸು ಏರಿತ್ತು. ಅಯ್ಯೋ, ಮಾನವೀಯತೆ ಅಂತ ಒಂದಿದೆಯಲ್ಲ, ಆಗಲಿ ನೋಡೋಣ ಎಂದೆ ಅಷ್ಟೇ. ಅದೆಲ್ಲ ಹೋಗಲಿ, ಒಳ್ಳೆ ಬಿಸಿ ಕಾಫಿ ಕೊಡು ಮಾರಾಯ್ತಿ, ಯಾಕೋ ತಲೆ ನೋಯ್ತಿದೆ ಎಂದು ಮಾತು ಮುಗಿಸಿದ. ಆದರೆ ಈ ವಿಷಯ ಅಷ್ಟಕ್ಕೆ ಮುಗಿಯುವಂಥದ್ದೇ? ವಿನುತಳ ಕಿವಿಯಲ್ಲಿ ಶಾಲಿನಿಯ ಚಾಲೆಂಜಿಂಗ್ ಗಡುಸು ದನಿಯೇ ಮೊಳಗುತ್ತಿತ್ತು. ಆದರೆ ಈಗ ಶಾಲಿನಿಯಿಂದ ಅವಳಿಗೆ ಫೋನ್ ಕರೆ ಬರುತ್ತಿರಲಿಲ್ಲ. ಈ ವಿಷಯ ಸಹ ಅವಳ ನೆಮ್ಮದಿಗೆ ಭಂಗ ತಂದಿತ್ತು. ಬಹುಶಃ ಈಗ ನೇರವಾಗಿ ನವೀನ್ಗೆ ಫೋನ್ ಮಾಡುತ್ತಿರಬೇಕು ಅನ್ನಿಸುತ್ತೆ. ಈಗ ಇವರಿಬ್ಬರ ಹಳೆಯ ಕತೆ ಶುರುವಾದರೆ ನಾನೇ ಇವರಿಬ್ಬರ ಮಧ್ಯೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಆಗಿಬಿಡುತ್ತೇನೆ ಎಂದು ವಿನುತಾ ತಾನೇ ಚಿಂತೆಗೊಳಗಾಗುತ್ತಿದ್ದಳು. ಈ ಕಾರಣ ಆಗಾಗ ಅವಳ ಆರೋಗ್ಯ ಹದಗೆಡುತ್ತಿತ್ತು. ನವೀನ್ ಮಾರನೇ ದಿನ ಸಂಜೆ ಆಫೀಸ್ನಿಂದ ಬಂದ ಮೇಲೆ ಹೇಳಿದ, ನನ್ನ ಫ್ರೆಂಡ್ ಮೂಲಕ ಮೈಸೂರಿನ ಅರಮನೆಯ ಬಳಿ ಖ್ಯಾತ ಖಾಸಗಿ ಹೋಟೆಲ್ನಲ್ಲಿ ಶಾಲಿನಿಗೆ ಎಚ್ ಆರ್ ವಿಭಾಗದಲ್ಲಿ ಕೆಲಸ ಕೊಡಿಸಿದೆ. ಅದೇ ಖುಷಿಯಲ್ಲಿ ಅವಳು ನಮ್ಮಿಬ್ಬರಿಗೂ ಸಂಜೆ ಅದೇ ಹೋಟೆಲ್ನಲ್ಲಿ ಟ್ರೀಟ್ ಕೊಡಬೇಕು ಅಂತಿದ್ದಾಳೆ. ಬೇಗ ತಯಾರಾಗು, ಹೊರಡೋಣ. ಈ ಪಾರ್ಟಿಗೆ ನಾನು ಬರಲೇಬೇಕೇ? ಇತ್ತೀಚೆಗೆ ನಿನಗೆ ಹೊರಗಿನ ಊಟ ತಿಂಡಿ ಸೇರೋದೇ ಇಲ್ಲ ಅಂತಿರ್ತೀಯ ನೋಡು, ಬರುವ ಹಾಗಿದ್ದರೆ ಬೇಗ ರೆಡಿಯಾಗು. ಅವನ ಮಾತಿನಲ್ಲಿ ಬರಲೇಬೇಕೆಂಬ ಬಲವಂತ ಕಾಣಲಿಲ್ಲ. ವಿನುತ ಪ್ರತಿಭಟಿಸುವ ಹಾಗೂ ಇರಲಿಲ್ಲ. ಸೋತ ಯೋಧನಂತೆ ತನ್ನ ಕೈಚಾರಿ ದೂರ ಸರಿಯುತ್ತಿರುವ ಗಂಡನಂತ ಅಸಹಾಯಕಳಾಗಿ ನೋಡತೊಡಗಿದಳು. ಕ್ರಮೇಣ ವಿನುತ ಮೌನ ವಹಿಸುತ್ತಾ ತನ್ನಲ್ಲೇ ಅಡಗಿ ಹೋದಳು. ಆದಷ್ಟು ಗಂಡನಿಂದ ದೂರವೇ ಇರುವ ಪ್ರಯತ್ನ ಮಾಡತೊಡಗಿದಳು. ಅವರಿಬ್ಬರ ನಡುವೆ ಶೀತಲತೆ ಹೆಚ್ಚಾಗತೊಡಗಿತು. ತಾನು ಎಂದಿದ್ದರೂ ಅವನಿಂದ ವಿಚ್ಛೇದನ ಪಡೆಯಬೇಕಾದವಳೇ ಅಂತ ಅದಕ್ಕಾಗಿ ಮಾನಸಿಕವಾಗಿ ಸಿದ್ಧಳಾಗತೊಡಗಿದಳು. ಯಾಕೋ ಅವಳಿಗೆ ಆರೋಗ್ಯ ಸರಿಯಿಲ್ಲ, ಸಾಧ್ಯವಾದಷ್ಟು ವಿಶ್ರಾಂತಿ ಪಡೆಯಲಿ ಎಂದು ಅದನ್ನು ಸಹಜವಾಗಿ ತೆಗೆದುಕೊಳ್ಳುತ್ತಿದ್ದ. ಎಂದಿನಂತೆ ಆಫೀಸ್ನಿಂದ ಬಂದ ಮೇಲೆ ಅಲ್ಲಿನ ಸ್ವಾರಸ್ಯಕರ ವಿಷಯಗಳಿದ್ದರೆ ಹಂಚಿಕೊಳ್ಳುತ್ತಿದ್ದ.
ಇತ್ತೀಚೆಗೆ ಅವನ ಮಾತುಗಳಲ್ಲಿ ಶಾಲಿನಿಯ ಕುರಿತಾಗಿಯೂ ವಿಷಯ ಇರುತ್ತಿತ್ತು. ಒಮ್ಮೊಮ್ಮೆ ಅವಳೇ ಇವನ ಆಫೀಸ್ಗೆ ಬರುತ್ತಿದ್ದರೆ ನವೀನ್ ಸಹ ಅವಳನ್ನು ಭೇಟಿಯಾಗಲು ಒಂದೆರಡು ಸಲ ಅವಳ ಹೋಟೆಲ್ಗೆ ಹೋಗುತ್ತಿದ್ದನಂತೆ. ನವೀನ್ ನಡೆಯುತ್ತಿದ್ದ ಸಮಸ್ತ ವಿಷಯಗಳನ್ನು ನಿಷ್ಕಲ್ಮಶವಾಗಿ ಹೇಳಿಕೊಳ್ಳುತ್ತಿದ್ದರೂ ವಿನುತಳ ಸಂದೇಹ ಕಡಿಮೆ ಆಗಲಿಲ್ಲ. ಹೀಗೆ ಕೊರಗಿ ಕೊರಗಿ ಕೊನೆಗೊಮ್ಮೆ ತೀರಾ ಲೋ ಬಿ ಪಿ ಆಗಿ ಅವಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಳು. ನವೀನ್ ಈಗ ನಿಜವಾಗಲೂ ಗಾಬರಿಗೊಂಡ. ಚೆನ್ನಾಗಿ ನಸುನಗುತ್ತಾ ನೆಮ್ಮದಿಯಾಗಿದ್ದ ವಿನುತಳ ಮನಃಶಾಂತಿ ಈ ಪರಿ ಹದಗೆಟ್ಟಿದ್ದೇಕೆ ಎಂದೇ ಅವನಿಗೆ ತಿಳಿಯಲಿಲ್ಲ. ಕೆಲವು ದಿನಗಳಿಂದ ಏನೋ ಅನಾರೋಗ್ಯ ಇತ್ತು ಸರಿ, ಆದರೆ ಆಸ್ಪತ್ರೆ ಸೇರುವಷ್ಟು ಅವಳ ಮನಸ್ಸು ಕೆಡಿಸಿಕೊಂಡಿದ್ದೇಕೆ ಅವನಿಗೆ ತಿಳಿಯಲಿಲ್ಲ. ಅವನು ಪ್ರಾಮಾಣಿಕವಾಗಿ ಅವಳನ್ನು ಪ್ರೀತಿಸುತ್ತಿದ್ದ. ಹೀಗಾಗಿ ಬಲು ಕಾಳಜಿ ವಹಿಸಿ ಉತ್ತಮ ಚಿಕಿತ್ಸೆ ಕೊಡಿಸಿದ್ದ. ನವೀನ್ ಇಲ್ಲದ ಸಂದರ್ಭ ನೋಡಿಕೊಂಡ ಶಾಲಿನಿ ಇದ್ದಕ್ಕಿದ್ದಂತೆ ಧೂಮಕೇತು ಥರ ಅಲ್ಲಿ ಪ್ರತ್ಯಕ್ಷಳಾದಳು. Thanks Vinu, ನಿನ್ನ ಕಾಯಿಲೆ ನನ್ನ ದಾರಿ ಸುಗಮ ಮಾಡಿದೆ. ನೀನು ನವೀನನ್ನು ಬಿಟ್ಟು ಎಷ್ಟು ಬೇಗ ದೂರ ಆಗುತ್ತೀಯೋ ಅವನು ಅಷ್ಟೇ ಬೇಗ ಮತ್ತೆ ನನ್ನವನಾಗುತ್ತಾನೆ. ಶಾಲಿನಿ ಯಾವ ಸಂಕೋಚ ಇಲ್ಲದೆ ಇವಳ ಎದುರಿಗೆ ಹೇಳಿದಳು. ಅಷ್ಟು ಸಾಲದೆಂಬಂತೆ ತಾನು ಅವನೊಂದಿಗೆ ತೆಗೆಸಿಕೊಂಡಿದ್ದ ಸೆಲ್ಫಿಗಳು, ನಸುನಗುತ್ತಾ ಮಾತನಾಡುತ್ತಿದ್ದ ಫೋಟೋಗಳನ್ನು ತೋರಿಸಿ ಶಾಲಿನಿ ವಿನುತಳ ಮನನೋಯಿಸಲು ಇನ್ನಷ್ಟು ಯತ್ನಿಸಿದಳು. ಶಾಲಿನಿಯ ಕೆಲವು ಕಲ್ಪನೆಯ ಮಾತುಗಳನ್ನು ಕೇಳಿಸಿಕೊಂಡು ಈಗಾಗಲೇ ಅವರು ಒಂದಾಗಿದ್ದಾರೆ ಎಂದು ವಿನುತಾ ಸಂಪೂರ್ಣ ಹತಾಶಳಾದಳು. ಅವಳು ಅತ್ತ ಹೋದ ಮೇಲೆ ಇತ್ತ ಬಂದ ಗಂಡನನ್ನು ಕಂಡು, ನವೀನ್, ನೀನು ಆದಷ್ಟು ಬೇಗ ಶಾಲಿನಿಯನ್ನು ಮದುವೆಯಾಗಿ ಬಿಡು. ನನ್ನಿಂದ ಡೈವರ್ಸ್ ಪಡೆಯಬೇಕೆಂಬ ತಲೆನೋವು ಇಲ್ಲ. ಇನ್ನು ಕೆಲವು ದಿನ ನಾನು ಆಸ್ಪತ್ರೆಯಿಂದ ಮನೆಗೆ ಬರುವ ಗ್ಯಾರಂಟಿ ಇಲ್ಲ. ಹೀಗೆ ಪರಲೋಕ ಸೇರುತ್ತೇನೆ. ನವೀನ್ಗಂತೂ ಹೆಂಡತಿಯ ಮಾತುಗಳ ತಲೆಬುಡ ಅರ್ಥವಾಗಲಿಲ್ಲ. ಇದೇನು ಮಾತನಾಡುತ್ತಿರುವೆ ವಿನು? ಹುಚ್ಚಿತರ ಹೀಗೇಕೆ ಬಡಬಡಿಸುತ್ತಿರುವೆ? ಇದರ ಮಧ್ಯೆ ಆ ಶಾಲಿ ಎಲ್ಲಿಂದ ಬಂದಳು? ಏನು ಹೇಳುತ್ತಿರುವೆ ನೀನು? ನನಗೇನು ತಿಳಿಯುತ್ತಿಲ್ಲ. ನೀನು ನನ್ನ ಬಳಿ ಏನು ಮುಚ್ಚಿಡಬೇಕಾದ ಅನಿವಾರ್ಯತೆ ಇಲ್ಲ ನವೀನ್. ಶಾಲಿನಿ ಅರ್ಧ ಗಂಟೆ ಹಿಂದೆ ಇಲ್ಲಿಗೆ ಬಂದಿದ್ದಳು. ಎಲ್ಲ ವಿಷಯವನ್ನು ಬಿಡಿಸಿ ಹೇಳಿದಳು. ಅವಳ ಮಾತು ಮುಗಿಯುವ ಮುನ್ನವೇ ಕಣ್ಣೀರು ಧಾರೆಯಾಗಿ ಹರಿಯತೊಡಗಿತು. ನೀನೆಂಥ ಮಾತು ಹೇಳುತ್ತಿರುವೆ ವಿನು? ಆ ತಲೆ ಕೆಟ್ಟ ಶಾಲಿ ಮಾತು ಕೇಳಿಕೊಂಡು ಅದೇ ನಿಜ ಅಂತ ಭಾವಿಸಿದೆಯಾ? ನನ್ನ ಮಾತು ಕೇಳಿಸಿಕೊಳ್ಳುವ ಸಹನೆ ಇಲ್ಲವೇ? ನಿನ್ನ ನವೀನ್ ಬಗ್ಗೆ ನಿನಗೆ ಇಷ್ಟೇನ ನಂಬಿಕೆ? ಅರೆ, ಇಂಥ ಒಬ್ಬ ಶಾಲಿನಿಯಲ್ಲ, ಸಾವಿರ ಶಾಲಿನಿಯರು ಬಂದರೂ ನಾನೆಂದು ನಿನ್ನವನು. ಬಹುಶಃ ನೀನು ನನ್ನ ಪ್ರೀತಿಯಲ್ಲಿ ಏನೋ ಕೊರತೆ ಕಂಡಿರಬೇಕು. ಅದಕ್ಕೆ ಅವಳ ಬಣ್ಣದ ಮಾತುಗಳನ್ನು ನಿಜ ಅಂತ ಭಾವಿಸಿರುವೆ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ವಿನು. ನಿನ್ನ ಮನಸ್ಸಿನಲ್ಲಿ ಕೊರಗು ಮೂಡಿಸಿ ನಿನ್ನ ಆರೋಗ್ಯ ಈ ಮಟ್ಟಕ್ಕೆ ಹದಗೆಡಲು ನಾನೇ ಕಾರಣನಾದೇನೆ. ಅವನ ಮಾತು ಮುಗಿಯುವಷ್ಟರಲ್ಲಿ ಕಂಗಳು ತುಂಬಿ ಬಂದಿದ್ದವು. ಅಯ್ಯೋ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು ನವೀನ್. ಇದೇ ಮಾತುಗಳನ್ನು ನನ್ನ ಮನಸ್ಸಿಗೆ ನಾನು ಸಾವಿರ ಸಲ ಹೇಳಿಕೊಂಡಿದ್ದೇನೆ. ಆದರೆ ನನ್ನ ಅಂತರ್ಮನ ಒಪ್ಪುತ್ತಿಲ್ಲ. ಏನೇ ಆಗಲಿ, ಶಾಲಿನಿ ತಾನೇ ನಿನ್ನ ಮೊದಲ ಪ್ರೇಮ. ಅವಳನ್ನು ಮರೆಯಲು ಸಾಧ್ಯವಿಲ್ಲವೇನೋ ಎನ್ನಿಸುತ್ತದೆ. ಆ ಭಾವನೆ ಪ್ರಬಲವಾದಾಗ ನಾನು ಹಿಮ್ಮೆಟ್ಟುತ್ತೇನೆ.
ಅದು ಆ ಕಾಲದ ಮಾತು ವಿನು. ಅವಳು ಎಂದೂ ನನ್ನನ್ನು ಮನಪೂರ್ವಕವಾಗಿ ತನ್ನವನು ಎಂದು ಭಾವಿಸಿರಲೇ ಇಲ್ಲ ಎಂಬುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನೀನೇ ಅಲ್ಲವೇ? ಯಾವಾಗ ನನಗಿಂತ ಅನುಕೂಲಸ್ಥ ಸಿಕ್ಕಿದನೋ ಆಗ ನಾನು ಅವಳ ದೃಷ್ಟಿಯಲ್ಲೇ ಕ್ಷುಲ್ಲಕ ಆಗಿಬಿಟ್ಟೆ. ಅವಳಿಗೆ ಹಣವೇ ಎಲ್ಲಕ್ಕಿಂತ ಮುಖ್ಯ ಆಗಿ ಹೋದ ಮೇಲೆ ನಾನು ಬದುಕಿದ್ದೀನೋ ಇಲ್ಲವೋ ಅಂತಲೂ ಗಮನಿಸಿದವಳು. ಈಗ ತಾನು ಹೀನಾಯ ಸ್ಥಿತಿಯಲ್ಲಿರುವುದರಿಂದ ಸಂಗಾತಿ ಬೇಕು ಅಂತ ಹುಡುಕಿಕೊಂಡು ಬಂದರೆ ಅವಳಿಗೆ ಮರುಳಾಗಲು ನಾನು ಹುಚ್ಚನೇ? ನಾನು ಎಂಥ ಸ್ಥಿತಿಯಲ್ಲಿದ್ದಾಗ ನೀನು ನನ್ನ ಒಡನಾಡಿಯಾಗಿ ಬಂದು ನನ್ನ ನೆಲೆ ನಿಲ್ಲುವಂತೆ ಮಾಡಿರುವೆ ಎಂಬುದನ್ನು ನಾನು ಹೇಗೆ ತಾನೇ ಮರೆಯಬಲ್ಲೆ? ಜೀವನವೇ ಬೇಡ ಎಂದು ನಿರಾಶಾವಾದಿಯಾಗಿದ್ದ ನನ್ನನ್ನು ಉನ್ನತ ಸ್ಥಿತಿಗೆ ತಂದು ಸಂಸಾರಿ ಆಗಿಸಿದ ನಿನ್ನನ್ನು ನಾನು ಕೈಬಿಡಲು ಸಾಧ್ಯವೇ? ನನ್ನ ಈ ಮನಸ್ಸಿನ ನಿರ್ಮಲ ಪ್ರೀತಿ ನಿನಗಿನ್ನೂ ಅರ್ಥವಾಗಲಿಲ್ಲವೇ ವಿನುತಾ? ಇರು, ಆ ಶಾಲಿನಿಗೆ ಮಾಡ್ತೀನಿ. ಆ ಹೋಟೆಲ್ ಮಾಲೀಕ ನನ್ನ ಗೆಳೆಯ. ಈಗಲೇ ಅವಳಿಗೆ ಆ ಕೆಲಸ ಇಲ್ಲದಂತೆ ಮಾಡಿಸ್ತೀನಿ. ಆಗ ಅವಳು ಬೇರೆಲ್ಲಿಗಾದರೂ ಹೋಗಲಿ ಎಂದು ಮೊಬೈಲ್ ತೆಗೆಯಲಿದ್ದವನನ್ನು ತಡೆದಳು ವಿನುತಾ. ಬೇಡ ನವೀನ್, ಇನ್ನೊಬ್ಬರ ಕೆಲಸ ಹೋಗುವಂತೆ ನಾವು ಮಾಡಬಾರದು. ಎಲ್ಲ ತಪ್ಪು ನನ್ನದೇ ಅಂತ ಈಗ ಅರ್ಥ ಆಯಿತು. ನಾನು ನನ್ನ ಪ್ರೀತಿಯನ್ನೇ ಸಂದೇಹಿಸಿದನಲ್ಲ, ಬರೀ ಸಂದೇಹಗಳ ಸುಳಿಯಲ್ಲಿ ಸಿಲುಕಿ ವಾಸ್ತವ ಮರೆತಿದ್ದೆ. ನಮ್ಮ ಈ ಪವಿತ್ರ ಪ್ರೇಮದ ಮುಂದೆ ಇಂಥ ಶಾಲಿನಿಯರ ಆಟವೇನೂ ನಡೆಯಲ್ಲ ಎಂದು ಮುಗುಳ್ನಕ್ಕಳು. ಅಷ್ಟರಲ್ಲಿ ನವೀನ್ ಫೋನ್ ರಿಂಗಾಯಿತು. ಶಾಲಿನಿಯದೇ ಕಾಲೆಂದು ಒಂದು ಕ್ಷಣ ಕೋಪ ಬಂದರೂ ಮರುಕ್ಷಣ ಅವಳ ಅಜ್ಞಾನಕ್ಕೆ ನಗು ಬಂತು. ಅವನು ಮೊಬೈಲ್ ಸ್ಪೀಕರ್ ಆನ್ ಮಾಡುತ್ತಾ ಹಲೋ ಎಂದ. ಹಲೋ ನವೀನ್, ನೀನು ಫ್ರೀಯಾಗಿದ್ದರೆ ಇಂದು ಸಂಜೆ ಕಾಫಿಗೆ ಹೋಗೋಣವೇ? ನಿನಗೂ ಆ ವಿನುತಳಿಗಾಗಿ ಆಸ್ಪತ್ರೆಗೆ ಅಲೆದು ಅಲೆದು ಸಾಕಾಗಿರಬೇಕು, ಶಾಲಿನಿ ಪುಸಲಾಯಿಸುತ್ತಾ ಹೇಳಿದಳು. ವಿನು ಎಲ್ಲೇ ಇರಲಿ, ಸದಾ ನನ್ನ ಹೃದಯದಲ್ಲಿರುತ್ತಾಳೆ. ನನ್ನ ಕುರಿತಾಗಿ ನೀನೇನಾದರೂ ನಿನ್ನ ಮನದಲ್ಲಿ ತಪ್ಪು ಅಭಿಪ್ರಾಯ ತಾಳಿದ್ದರೆ ಮೊದಲು ಅದನ್ನು ಕಿತ್ತೆಸೆ. ನೀನು ಎಂದಿಗೂ ವಿನುತಳ ಸ್ಥಾನ ಹೊಂದಲಾರೆ. Good bye forever. ಹಾ, thanks Shalini. ನಮ್ಮಿಬ್ಬರ ಮಧ್ಯೆ ಇದ್ದ ಸಂದೇಹದ ಸುಳಿ ನಿವಾರಿಸಿ ನಮ್ಮಿಬ್ಬರು ಮತ್ತಷ್ಟು ಹತ್ತಿರವಾಗಲು ನೀನೇ ಮತ್ತೆ ಕಾರಣಳಾದೆ. ಈ ಬಾರಿ ವಿನುತ ಜೋರಾಗಿ ನಗುತ್ತಾ ಹೇಳಿದಾಗ ಆ ಕಡೆ ಶಾಲಿನಿ ಕಕ್ಕಾಬಿಕ್ಕಿ. ತನ್ನ ಕಡೆ ಹೆಮ್ಮೆಯಿಂದ ನೋಡುತ್ತಿದ್ದ ಗಂಡನ ಬಾಹುಗಳಲ್ಲಿ ಒರಗಿದ ವಿನುತ ನಿರ್ಮಲ ಪ್ರೀತಿ ಪ್ರೇಮದ ಎದುರು ಎಲ್ಲವೂ ಶೂನ್ಯ ಎಂದರಿತಳು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.